ಹಲೋ ನಮಸ್ತೆ, Nakshatra Nadi ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಮ್ಯಾ. ವೀಕ್ಷಕರೇ, ಜ್ಯೋತಿಷ್ಯವನ್ನ ಕಲಿಯುವಂತಹ ಇಂಟ್ರೆಸ್ಟ್ ನಿಮಗೆ ಇದ್ರೆ ನೀವು ಯಾವ ರೀತಿಯಾಗಿ ಕಲಿಬೇಕು, ಹೇಗೆ ಕಲಿತ್ರೆ ನಮಗೆ ಇದು ಪ್ಲಸ್ ಪಾಯಿಂಟ್ ಆಗುತ್ತೆ, ಎಲ್ಲಿ ಕಲಿತ್ರೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಈಗಾಗಲೇ ಒಂದಷ್ಟು ಜನ ಜ್ಯೋತಿಷ್ಯವನ್ನ ಕಲಿತು ನನಗೇನೂ ಬರ್ತಾನೆ ಇಲ್ವಲ್ಲ, ನಾನು ಎಷ್ಟೊಂದೆಲ್ಲ ಹಣ ಇನ್ವೆಸ್ಟ್ ಮಾಡಿದೆ, ಬಟ್ ಆದರೂ ಕೂಡ ನಾನು ಕಲಿಯೋಕ್ಕಾಗಲಿಲ್ಲ, ಯಾಕಾಗಲಿಲ್ಲ, ಎಲ್ಲಿ ನಾನು ಎಡವುದೆ, ಮತ್ತು ನಾನು ಎಲ್ಲಿ ಟ್ರೈನಿಂಗ್ ತೆಗೆದುಕೊಂಡೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, nakshatra nadi ಈ ಒಂದು ಕ್ಲಾಸಸ್ಗಳು ಏನು ಈಗಾಗಲೇ ಡಿಸೆಂಬರ್ 1ರಿಂದ ನಡೀತಾ ಇದೆ, ಮತ್ತೊಂದು ಕ್ಲಾಸ್ ಫೆಬ್ರವರಿಯಲ್ಲಿ ಆರಂಭ ಆಗುತ್ತೆ. ಮತ್ತು ಈ ವಾಸ್ತು ದೋಷ ಅಂತ ನಾವೇನು ಕರಿತೀವಿ, ಆ ವಾಸ್ತು ದೋಷವನ್ನು ಸರಿಪಡಿಸ್ಕೊಳ್ಬೇಕು ಅಂತಂದರೆ ಏನು ಮಾಡಬೇಕು? ಕೆಲವರು ಸಜೆಸ್ಟ್ ಮಾಡ್ತಾರೆ, ಈ ಗೋಡೆ ಒಡೆದ್ಬಿಡಿ ಸರಿ ಹೋಗ್ಬಿಡುತ್ತೆ, ಅಥವಾ ಈ ಬಾಗಿಲು ತೆಗೆದು ಬೇರೆ ಕಡೆ ಬಾಗಿಲನ್ನ ಹಾಕ್ಬಿಡಿ ಎಲ್ಲವೂ ಕೂಡ ಸರಿ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಬಟ್ ಅದು ಹಂಗಲ್ಲ. ಯಾಕೆಂದರೆ ಕಟ್ಟಿರೋ ಮನೆಯಲ್ಲಿ ಈ ಒಂದು ಗೋಡೆಯನ್ನು ಒಡೆದ್ರೆ ಎಷ್ಟು ಸಮಸ್ಯೆ ಆಗುತ್ತೆ ಅನ್ನೋದು ಗೊತ್ತಿರುವಂತಹ ವಿಚಾರ. ಕೆಲವರು ಹೇಳ್ತಾರೆ ತಲೆ ಬುಡ ಏನೂ ಗೊತ್ತಿಲ್ಲದೆ ಇರೋರು. ಬಟ್ ಆದರೆ nakshatra nadi ನೀವು ಕ್ಲಾಸಸ್ಸಲ್ಲಿ ಈ ಒಂದು ವಾಸ್ತು ದೋಷದ ಬಗ್ಗೆಯೂ ಕೂಡ ನಿಮಗೆ ಮಾಹಿತಿಯನ್ನು ಕೊಡ್ತಾರೆ, ಹೇಗೆ ನಾವು ತಿಳ್ಕೊಳ್ಬೇಕು ಅಂತ ಹೇಳಿ. ಜನವರಿ 5ನೇ ತಾರೀಕಿನಿಂದ ಈ ವಾಸ್ತು ದೋಷದ ಬಗ್ಗೆ ಕ್ಲಾಸಸ್ಗಳು ನಡೆಯುತ್ತೆ. ಈ ಕ್ಲಾಸಸ್ಗಳಲ್ಲಿ ಜಾಯಿನ್ ಆಗಿ ನಮ್ಮ ಮನೆಯಲ್ಲಿ ಏನು ವಾಸ್ತು ದೋಷ ಇದೆ, ಹೇಗೆ ಸರಿಪಡಿಸ್ಕೊಳ್ಬೇಕು, ಹೇಗೆ ಸರಿಪಡಿಸ್ಕೊಂಡ್ರೆ ಪ್ಲಸ್ ಪಾಯಿಂಟ್ ಆಗುತ್ತೆ, ಮನೆ ಹೊಡೆಯುವ ಬದಲು ಇರುವಂತಹ ಮನೆಯಲ್ಲೇ ಬದಲಾವಣೆ ಮಾಡಿಕೊಂಡ್ರೆ ಏನೆಲ್ಲ ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ಕ್ಲಾಸಸ್ಸಲ್ಲಿ ನೀವು ತಿಳ್ಕೊಳ್ಬಹುದು. ಅದೇ ರೀತಿಯಾಗಿ nakshatra nadi ಕ್ಲಾಸಸ್ಗಳು ಫೆಬ್ರವರಿಯಿಂದ ಆರಂಭ ಆಗತ್ತೆ, 10ನೇ ತಾರೀಕಿನಿಂದ. ಅವತ್ತು ಆ ದಿನ ನೀವು ಕ್ಲಾಸಸ್ಸನ್ನು ಅಟೆಂಡ್ ಮಾಡಬೇಕು ಅಂತಂದರೆ ಮೊದಲೇ ಕಾಲ್ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಾಗತ್ತೆ. ಈಗಾಗಲೇ 100ಕ್ಕೂ ಹೆಚ್ಚು, ಅಂದರೆ 111ನೇ ಬ್ಯಾಚ್ ಇವಾಗ ನಡೀತಾ ಇದೆ. 112ನೇ ಬ್ಯಾಚ್ಗೆ ನೀವು ಜಾಯಿನ್ ಆಗಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ನಾನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬಿಟ್ಟಿದ್ದೀನಿ ಈಗಾಗಲೇ, ಈಗ ಮತ್ತೆ ಖರ್ಚು ಮಾಡಬೇಕಾ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಬಟ್ ಆದರೆ ಇಲ್ಲೇನು ನೀವು ಲಕ್ಷ ಲಕ್ಷ ಖರ್ಚು ಮಾಡೋ ಹಾಗಿಲ್ಲ, ಕೇವಲ 7,000 ರೂಪಾಯಿಯನ್ನು ಕೊಟ್ಟರೆ ಸಾಕು, ನೀವು ಈ ಒಂದು ಜ್ಯೋತಿಷ್ಯವನ್ನು ಕಲ್ತ್ಕೊಳ್ಬಹುದು. ಅದರಿಂದ ನಿಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಏನು ಸಮಸ್ಯೆ ಆಗ್ತಾ ಇದೆ, ಮುಂದೆ ಏನು ಸಮಸ್ಯೆ ಆಗಬಹುದು ಅನ್ನೋದನ್ನು ನೀವೇ ತಿಳ್ಕೊಳ್ಬಹುದು. ಇನ್ನು ಇದೆಲ್ಲದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಗುರುಜಿ ಕೂಡ ಜಾಯಿನ್ ಆಗಿದ್ದಾರೆ, pandit dinesh guruji. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಬಿಡೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಕಾಲರ್ಸ್ ರೆಡಿ ಇದ್ದಾರೆ, ಮಾತನಾಡಿಸ್ಬಿಡೋಣ ಗುರುಜಿ. ಹಲೋ ನಮಸ್ತೆ.
ನಮಸ್ತೆ.
ನಮಸ್ತೆ ಅಮ್ಮ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ಮಗನ ಬಗ್ಗೆ ತಿಳ್ಕೊಬೇಕಿತ್ತು ಮೇಡಮ್ ಅವರೇ.
ನಿಮ್ಮ ಮಗನ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸ್ಕೊಡಿ.
9/12/2008 ಸಂಜೆ 7:45.
ಸಂಜೆ 7:45. ಎಲ್ಲಿ ಹುಟ್ಟಿದಮ್ಮ?
ಇದು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ.
ಚಿಕ್ಕಮಗಳೂರು ಜಿಲ್ಲೆ. ಸರಿ, ಗುರುಜಿ ಇದ್ದಾರೆ, ಮಾತಾಡಿ.
ನಮಸ್ತೆ ಗುರುಗಳೇ.
ಇನ್ನೊಂದ್ಸತಿ ರಿಪೀಟ್ ಮಾಡಿ, ಡೇಟ್ ಆಫ್ ಬರ್ತು.